ಇವತ್ತಿನ ಕತೆ ತನ್ನ ತಾಯಿಗೋಸ್ಕರ, ತನ್ನ ತಾಯಿ ಸಮಾಧಿ ಆದಮೇಲೆ ಅವ್ರ ಸಮಾಧಿನ ಕಾಯ್ಕೊಂಡು ಅಲ್ಲೇ ಸ್ಮಶಾನದಲ್ಲೇ ಇರುವಂಥ ಒಬ್ಬ ವ್ಯಕ್ತಿ ಬಗ್ಗೆ. ಅವನ ಹೆಸರು ಸೀನಾ ಅಂತ. ಬನ್ನಿ, ಆ ವ್ಯಕ್ತಿ ಬಗ್ಗೆ ಒಂದು ವಿಡಿಯೋ ಮಾಡೋಣ. ವಿಡಿಯೋ ಮಾಡಿ ಏನು ಎತ್ತ ಅಂತ ತಿಳ್ಕೊಳ್ಳೋಣ. ಮುಂದೆ ವಿಡಿಯೋ ಸಿಗುತ್ತೆ, ಬನ್ನಿ. ಅಲ್ಲ ಯಜಮಾನ್ರೆ, ಇಲ್ಲಿ ಸೀನಾ ಅಂತ ಇದ್ನಲ್ಲ ಒಬ್ಬ ಮನುಷ್ಯ.
ಏನಪ್ಪ?
ಹಾಂ ಹಾಂ.
ಸತ್ತೋಗ್ಬಿಟ್ಟೆ, ತಗೊಂಡೋಗಿ ಇದ್ರಲ್ಲಿ.
ಸತ್ತೋಗ್ಬಿಟ್ನಾ ಯಪ್ಪ?
ಹ್ಞೂ.
ಅಲ್ಲ, ಅವನು ಅವ್ರ ತಾಯಿನ ಇಲ್ಲಿ ಸಮಾಧಿ ಮಾಡಿದ್ದ.
ಹಾಂ.
ನಾನು ಒಂದಿನ ಕೇಳಿದೆ, ಏನಕ್ಕೆ ಇಲ್ಲಿದ್ಯಾ ನೀನು ಅಂತ.
ಹಾಂ.
ಅಣ್ಣ, ನಾನು ಜೈಲಿಂದ ಬಂದ್ಬಿಟ್ಟು ಇಲ್ಲೇ ಸಮಾಧಿ ಮೇಲೆ ನಮ್ಮ ತಾಯಿ ಇಲ್ಲೇ ಅವರೇ, ನಾನು ಅದಕ್ಕೆ ಇಲ್ಲೇ ಮಲ್ಕೊಂತಿದ್ದೆ ತಾನೇ ಅವನು.
ಇಲ್ಲ ಇಲ್ಲ, ಹೌದು.
ಅಂದರೆ ಆ್ಯಕ್ಚುಲಾಗಿ ಸ್ಮಶಾನ ನೋಡ್ಕೊಳ್ಳೋರು ನೀವು.
ನಾವು ಏನು ಗುಣಿ ಹೊಡೆಯೋದು ಏನಿದೆನೋ ನಾವು.
ಇಲ್ಲಿ ಗುಣಿ ಉಣೋದೆಲ್ಲ ಒಡೆಯೋದೆಲ್ಲ ನೀವೇನೇನೆ.
ನಾನೇ ನಾನೇ ಸಿದ್ದರಾಮಯ್ಯ ಅಂತ.
ಏನು ನಿಮ್ಮ ಹೆಸರು? ಸಿದ್ದರಾಮಯ್ಯ.
ಹಾಂ.
ಚಿಕ್ಕರಾಮಯ್ಯನ ಸಿದ್ದರಾಮಯ್ಯನ?
ಸಿಕ್ಕರಾಮಯ್ಯ.
ಸಿಕ್ಕರಾಮಯ್ಯ.
ಸಿದ್ದರಾಮಯ್ಯ ಅಲ್ಲ, ರಾಮಯ್ಯ ಅಂತ ನನ್ನ ಹೆಸರು.
ಹಾಂ ಹಾಂ ಹಾಂ.
ನಮ್ಮವನು ದೊಡ್ಡವನೊಬ್ಬನಿದ್ದ, ಅವನು ದೊಡ್ಡ ರಾಮಯ್ಯ ಅಂತ ಇದ್ರೆ ನಾನು ಸಿಕ್ಕರಾಮಯ್ಯ ಅಂತ.
ನೀವು ಎಲ್ಲಿಯವರು ಯಜಮಾನ್ರೆ?
ಗೊಟ್ಟಿಗೆರೆ, ಗೊಟ್ಟಿಗೆರೆ.
ಗೊಟ್ಟಿಗೆರೆ ಅವರೇನಾ?
ಹ್ಞೂ.
ಸರಿ ಸರಿ. ಇಲ್ಲಿ ಇವಾಗ ಇದು ಗುಂಡಿ ಹೊಡಿತಾ ಇದ್ದೀರಾ?
ಹ್ಞೂ, ಯಾರು ತೀರೋಗ್ಬಿಟ್ಟವ್ರೆ.
ಹೌದಾ? ಹೆಂಗ್ಸ ಗಂಡ್ಸ?
ಅಪ್ಪ.
ಹೆಂಗ್ಸ ಗಂಡ್ಸ ತೀರೋಗಿರೋದು?
ಹೆಂಗಸು, ಹೆಂಗಸು. 100 ವರ್ಷ ಮೇಲೆ ಆಗಾಯ್ತು. ಅಜ್ಜಿ ಅಜ್ಜಿ 100 ವರ್ಷ ಮೇಲೆ ಆಗಾಯ್ತು.
ಓಹೋ, 100 ವರ್ಷ ಸತಾಯಿಷಿ
ಯಾರೋ ಇಲ್ಲ ಈ ಗೊಟ್ಟಿಗೆರೆ ಒಳಗೆ ಯಾರು ಅವತ್ತಿಲ್ಲ.
ನೋಡ್ರಿ. ಆಯುಸ್ ಅನ್ನೋದು ಭಗವಂತನ ಇಚ್ಛೆ ಅವೆಲ್ಲ.
ಹಾಂ, ಹೌದೌದು ಹೌದು.
ತಾತ ನಮಸ್ಕಾರ, ನನ್ನ ಹೆಸರು ಅಂಜನ್ ಅಂತ.
ಹಾಂ.
ನಂದು ಒಂದು ಚಿಕ್ಕದು ಯೂಟ್ಯೂಬ್ ಚಾನಲ್ ಇದೆ.
ಹ್ಞೂ.
ಇಲ್ಲಿ ಆ್ಯಕ್ಚುಲಾಗಿ ನಾನು ಬಂದಿದ್ದು, ಇಲ್ಲಿ ಒಬ್ಬ ಸೀನಾ ಅಂತ ಇದ್ದ ಒಬ್ಬ ವ್ಯಕ್ತಿ, ನನಗೆ ಗೊತ್ತಿರೋ ಮನುಷ್ಯನೇ.
ಹಾಂ.
ನಾನು ಸುಮಾರು ಸಲ ಆ ಅಪ್ಪನ ಕೊಂಚ ಸ್ವಲ್ಪ ನನ್ನ ಕೈಲಾದಂಥ ಸಹಾಯಗಳು ಮಾಡ್ತಿದ್ದೆ. ಸ್ವಲ್ಪ ಕುಡಿಯೋನು,
ಹ್ಞೂ, ಹಾಂ, ಕುಡಿಯೋ ಸ್ವಲ್ಪ ಏನು ಯಾವಾಗ ಡೈಲಿ.
ಇಲ್ಲೇ ಮಲ್ಕೊಂಡಿರೋನು ಅವನು. ಅವನು ಕೇಳಿದ್ದಕ್ಕೆ ನಮ್ಮ ತಾಯಿ ಹಿಂಗೆ ತೀರ್ಕೊಂಡಿದ್ರು, ಅದರಿಂದ ನಾನು ಆ ಸಮಾಧಿ ನೋಡ್ಕೊಂಡು ನಾನು ಇಲ್ಲೇ ಇದ್ದೀನಿ ಅಂತ ಹೇಳೋನು. ಅದಾದಮೇಲೆ ಇವತ್ತು ಬಂದು ಕೇಳಿದ್ರೆ ಅವ್ನು ತೀರೋಗ್ಬಿಟ್ಟ, ಅವನಿಲ್ಲ ಅಂತ ಹೇಳ್ತಿದ್ದೀರಾ.
ಹೌದೌದು.
ನನಗೆ ಗೊತ್ತಿಲ್ಲ, ನಿಮ್ಮನ್ನು ನೋಡಿರಲಿಲ್ಲ.
ಹಾಂ, ಇರಲಿ.
ನೀವೇನಾ ಇಲ್ಲಿ ಸ್ಮಶಾನ ನೋಡ್ಕೊಳ್ಳೋರು?
ನಾವೇ ಈ ಗುಂಡಿಗಳೆಲ್ಲ ಹೊಡೆದಿದ್ರು ನಾನೇ.
ನೀವೇನಾ? ನಿಮ್ಮ ಹೆಸರು?
ಸಿದ್ದರಾಮಯ್ಯ.
ಓಕೆ, ನಿಮ್ಮ ತಂದೆ ಹೆಸರು?
ಚಿಕ್ಕಮುನಿಯಪ್ಪ.
ಇದು ನಿಮ್ಮ ಪೂರ್ವಿಕರಿಂದನೂ?
ಪೂರ್ವಿಕರು ಇಲ್ಲೇ. ಈ ಸುಮಾರು 80, ನನಗೆ 91 ವರ್ಷ ಆಗೈತೆ ಇವಾಗ.
ಹಾಂ ಹಾಂ.
ಆವಾಗಿಂದ ಇದು ಎಲ್ಲ ನಾನೇ ನೋಡೋದು.
ನೀವೇ ನೋಡೋದು. Okay okay. ಏನು ಇಲ್ಲಿ ಗುಣಿ ಹೊಡೆಯೋದಕ್ಕೆ ನೀವೇನಾದರೂ ಇಂತಿಷ್ಟು ಕೊಡಬೇಕು ಅಂತ ಯೋಚನೆ ಮಾಡ್ತೀರಾ, ಇಲ್ಲ ಏನೋ ಅವ್ರ ಮನಸ್ಸಿಗೆ ಎಷ್ಟಾಗುತ್ತೆ ಅಷ್ಟು ಕೊಡು ಅಂತ ಹೇಳ್ತೀರಾ?
ಅಯ್ಯ, ಏನಿಲ್ಲ.
ಏನು ತಾತ, ಎಷ್ಟಾದರೂ ಕೊಡ್ಬೋದು?
ಹಾಂ.
ನೀವೇನು ಇಷ್ಟೇ ಕೊಡ್ಬೇಕಂತ ಏನೇ?
ಇಲ್ಲ ಇಲ್ಲ ಇಲ್ಲ.
ಹಾಂ ಹಾಂ, ಅದು ಅವ್ರಿಚ್ಛೆ ದೇವ್ರಿಚ್ಛೆ, ಎಷ್ಟಾದರೂ ಕೊಡಲಿ ಅಂತ ಹೇಳ್ತೀರಾ?
ಹಾಂ, ಹೌದು ಹೌದು. ಹೌದೌದು.
ಹಾಂ ಹಾಂ ಹಾಂ. ನೀವು ಹುಟ್ಟು ಬೆಳೆದಿದ್ದೆಲ್ಲ ಇದೇ ಊರಾ?
ಇದೇ ಇದೇ ಊರೇ.
Okay okay okay. ನಿಮ್ಮ ಮಗವರೆಲ್ಲ ಏನು ಕೆಲಸ ಮಾಡ್ತಾರೆ?
ಏನೇನೋ ಮಾಡ್ತಾರೆ.
ಆದರೆ ನೀವು ಇದನ್ನು ಮಾತ್ರ ಬಿಡಬಾರ್ದು,
ಹಾಂ, ಇಲ್ಲ ಇಲ್ಲ, ಬಿಡಬಾರ್ದು ಅಂತ.
ಪರಂಪರೆನ ಬಿಡಬಾರ್ದು ಅಂತ ಇದೇ ಮಾಡ್ತಾ ಇದ್ದೀರಾ.
ಹಾಂ ಹಾಂ, ಹೌದೌದು ಹೌದು.
ಹಾಂ, ಹೌದಾ? ಸರಿ ಸರಿ ಸರಿ. ನಿಮ್ಗೇನು ಇಲ್ಲಿ ಭಯ ಆಗೋದು? ಅಯ್ಯೋ, ಕೆಲವ್ರು ಜನ ಹೇಳ್ತಾರಲ್ಲ, ಅಯ್ಯೋ ಸ್ಮಶಾನಕ್ಕೆ ಹೋಗ್ಬಿಟ್ರೆ ಹಂಗಾಗ್ಬಿಡ್ತದೆ.
ಏನಿಲ್ಲ ಏನಿಲ್ಲ. ಏನಿಲ್ಲ ಏನಿಲ್ಲ.
ಹಾಂ,
ಏನಿಲ್ಲ.
ಏನಣ್ಣ?
ಮಸಾಣಲ್ಲಿ ಮಧ್ಯಾಹ್ನ ಬಂದ್ರೆ ಇಲ್ಲೇ ಮಲ್ಕೊಂತೀವಿ.
ಇಲ್ಲೇ ಮಲ್ಕೊಂತೀರಾ?
ಏನಿಲ್ಲ ಏನಿಲ್ಲ, ಬಾ ನೀನು ಬಾ.
ಹಾಂ.
ಹಾಂ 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 ಹಾಂ.
ಬಾ, ಏನೂ ಇಲ್ಲ ಬಾ.
ಹ್ಞೂ,
ಸ್ಮಶಾನ ಇಲ್ಲ. ಇದೆಲ್ಲ ಕಬ್ಬು ಹಾಕ್ತಾ ಇದ್ದೆ, ಇದೆಲ್ಲ ಕಬ್ಬು ಬೆಳೀತಾ ಇದ್ದೆ.
ಹೌದೇನ್ರಿ?
ಹ್ಞೂ.
ಇಲ್ಲಿ ಎಲ್ಲಿ ಇಲ್ಲೆಲ್ಲ ಕಬ್ಬಾಕವ್ರು?
ಇದೆಲ್ಲ ಕಬ್ಬು ಇಲ್ಲಿಂದ ಉಳುಮಾ ಗಂಟ ಐತೆ, ಕಟ್ಟೆ ಗಂಟೆ ಕಬ್ಬು ಬೆಳೀತಾ ಇದ್ವಿ.
ಹಾಂ ಹಾಂ ಹಾಂ.
ಹ್ಞೂ. ನನಗೆ ಎಷ್ಟು 91 ವರ್ಷ ನನಗೆ.
ಈಗ ನಿಮ್ಗೆ 91 ವರ್ಷನಾ?
ಒಂದು ವರ್ಷ.
ಭಗವಂತ ಆರೋಗ್ಯ ಆಯುಸ್ ಕೊಡ್ಲಿ ಕಣ್ರಿ, ಗಟ್ಟಿಯಾಗಿದ್ದೀರಿ ಇನ್ನ.
ನಮ್ಮ ನಮ್ಮ ಇದ್ರವ್ರು ಯಾರು ನನ್ನ ವಯಸ್ಸಿನವರು.
ಹೌದಾ? ನಿಮಗೆ ನಿಮ್ಮ ವೈಫು ನಿಮ್ಮ ಮಕ್ಕಳು ಎಷ್ಟು ಜನ?
ಇಲ್ಲ, ಇಬ್ಬರಿದ್ದಾರೆ ಗಂಡು ಮಕ್ಕಳು, ಹೆಣ್ಣು ಮಕ್ಕಳೆಲ್ಲ.
Okay okay. ಅಮ್ಮ ಏನು ಮಾಡ್ತಾರೆ?
ಖಾಲಿ ಆಗೋದ್ರು ನೋಡಲ್ಲ, ಇನ್ನು ಉಗಾದಿ ಹಬ್ಬದ ದಿವಸ ಖಾಲಿ ಆಗೋದು.
ಅವ್ರನ್ನೇ ಇಲ್ಲಿ ಉಣಿರೋದು?
ಹಾಂ, ಇಲ್ಲಿ ಇಲ್ಲೇನೆ.
ಇಲ್ಲೇ ಉಣಿದ್ದೀರಾ? ಅವ್ರನ್ನ ಉಣೋದಿಕ್ಕೆ ಹಳ್ಳ ಹೊಡೆದವ್ರು ಯಾರು?
ಇವು ಕೊತ್ನೂರವ್ರನ್ನ ಕರ್ಕೊಂಡು ಬಂದಿದ್ದೆ.
ನೀವು ಹೊಡೆಯಲಿಲ್ಲ ಯಾಕೆ? ಮನಸ್ಸು ಒಪ್ತದಾ?
ಹಾಂ ಹಾಂ ಹಾಂ, ಒಪ್ತಾ ಇಲ್ಲ.
ಸ್ವಂತ ಹೆಂಡ್ತಿಗೆ ಹಳ್ಳ ಹೊಡೆಯೋದು ಒಪ್ಪಲ್ಲ.
ಒಪ್ಪಲ್ಲ.
ಸರಿ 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 ಸರಿ. ಬಂದರೆ ಕೆಲವೊಬ್ಬರು ನನ್ನ ಹತ್ರ ದುಡ್ಡೈತೆ, ಕಾರೈತೆ, ಅಯ್ಯೋ ಎಲ್ಲ ನಂದೇ, ಆಮೇಲೆ ಕೆಳಮಟ್ಟದಲ್ಲಿ ನೋಡೋದು ಕೆಲವ್ರನ್ನ, ಈ ಥರ ಎಲ್ಲ ಮಾಡ್ತಾ ಅಂಥವ್ರು ಏನು ಹೇಳ್ತೀರಾ ನೀವು?
ನಾನೇನು ಹೇಳಲಿ?
ಹಾಂ.
ಹಾಂ, ಏನು ಹೇಳಲಿ ಸ್ವಾಮಿ, ನಾನು ಏನು ಹೇಳಲಿ?
ಹ್ಞೂ ಹ್ಞೂ. ಅಲ್ಲ, ಈಗ ನೋಡಿ, ಇಲ್ಲಿ ಇಷ್ಟು ಸ್ಮಶಾನದಲ್ಲಿ ಇಷ್ಟು ಹೆಣಗಳನ್ನ ಉಣಿದ್ದೀರಾ, ಇದರಲ್ಲಿ ಎಷ್ಟು ಜನ ತಿನ್ನಕ್ಕೆ ಅನ್ನ ಗತಿಲ್ದಿರೋರು ಇದ್ರು, ಸಾವಿರಾರು
ಹ್ಞೂ. ಇದ್ದರು, ಮಸ್ತಾಗಿರೋರು ಇದ್ದರು.
ಕೋಟಿ ನೋಡಿರೋರು ಇದ್ರು.
ಇದ್ದರು.
ಅವರು ಕೊನೆಗೆ ಏನಾದರು ಅನ್ನೋದು ನೀವು ನಿಮ್ಮ ಮಾತಲ್ಲಿ ಹೇಳಿ ನೋಡೋಣ.
ಏನಾದರೂ ಇಲ್ಲಿ ಇಲ್ಲೇ ಇಲ್ಲೇ ಬಂದರು. ಇಲ್ಲೇ ಬಂದರು.
ಇಲ್ಲೇ ಬಂದರು. Okay okay okay. ಹ್ಞೂ,
ಇಲ್ಲಿ ಕಷ್ಟಪಡೋದು, ಕೊಟ್ಟರೆ ತಗೊಂಡೋಗೋದು ಅಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ.
ನಮ್ಮ ಗೌರ್ಮೆಂಟ್ ಸಂಬಳ ಗಿಂಬಳ ಏನೂ ಇಲ್ಲ.
ಏನಿಲ್ಲ.
ಇಲ್ಲ.
ಇಲ್ಲೇ ಎಷ್ಟು ವರ್ಷದಿಂದ ಇದ್ದೀರಾ? ನಿಮ್ಗೆ 91 ವರ್ಷ ಅಂದರೆ ಸುಮಾರು ಒಂದು 60 ವರ್ಷದಿಂದ
60-70 ವರ್ಷ, ನಾನು 7 15 ವರ್ಷ ಹುಡುಗನಿಂದ ನಾನು ಮಾಡ್ತಾಯಿದ್ದೀನಿ.
ನಿಮ್ಗೇನು BBMPಯಿಂದ ಏನು ಬರಲ್ಲ?
ಏನು ಏನಿಲ್ಲ.
ಹಾಂ ಹಾಂ.
ಹಾಂ, ಇದು ಮಾಡಿದ್ದೀನಿ, ನೀರಾವರಿ ಖಾನೆ ಒಳಗೆ ನಾಯಿ ನರಿ ಸತ್ತರೆ ಎಳ್ದಾಕಿದ್ದೀನಿ, ದನ ಕರ ಸತ್ತರೆ ಒತ್ತಾಕಿದ್ದೀನಿ, ಇಲ್ಲಿಗೆ ಯಾರನ್ನ ಸತ್ತರೆ ಗುಣಿ ಹೊಡೆದಿದ್ದೀನಿ, ದೇವಸ್ಥಾನಗಳ ಹತ್ರ ಎಲ್ಲ ಚಪ್ರ ಹಾಕ್ತೀನಿ, ಯಾವ್ದಾನ ಮದುವೆ ಆದರೆ ಚಪ್ರಗಳು ಹಾಕೋಕೆ ಹೋಗ್ತೀನಿ.
ಹ್ಞೂ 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 ಹ್ಞೂ. ಹಾಂ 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 ಹಾಂ. ಸರಿ ಸರಿ ಸರಿ. ಹಾಂ, ಅಲ್ಲ ಸ್ವಾಮಿ, ಇವಾಗ ನೀವು ಹೇಳೋ ಪ್ರಕಾರ ಗುಣಿ ಹೊಡಿಯೋರು ಅಂತ ಅಂದ್ರಿ. ಏನು ಗುಣಿ ಹೊಡಿಯೋರು?
ಅವರಾ?
ಹಾಂ.
ಅದೇ ಸತ್ತರ್ ಗುಣಿ ಹೊಡೆಯೋದು.
ಹಾಂ ಹಾಂ.
ಗುಣಿ ಮುಚ್ಚೋದು.
ಓಕೆ.
ಗುಣಿ ಹೊಡೆಯೋರು ಸತ್ರನೂ ಇಲ್ಲ, ನಾವು ಸತ್ರನೂ ಇಲ್ಲ.
ಹಾಂ.
ಹ್ಞೂ ಹ್ಞೂ.
ಆಮೇಲೆ
ಯಾರ ಸಾಯಲಿ ಎಲ್ಲ ಇಲ್ಲೇ ಬರಬೇಕು.
ಇಷ್ಟೇ ಜೀವನ.
ಹ್ಞೂ, ಜೀವನ. ಹ್ಞೂ.
ಇದಕ್ಕೆ ಬಿಟ್ಟು ನಾವು ಹಂಗೆ ಹಿಂಗೆ ಅಯ್ಯೋ ನಾನು ಹಿಂಗಿದ್ದೀನಿ ಹಂಗಿದ್ದೀನಿ ಅಂತ ಹೇಳಿ.
ಇಲ್ಲ ಇಲ್ಲ ಇಲ್ಲ, ಹಾಂ ಹಾಂ, ಅದೆಲ್ಲ ಏನಿಲ್ಲ. ನಾನು ನೋಡೋ ಹೊತ್ತಿಗೆ ನಿಮ್ಗೆ ಗೊತ್ತು.
ಹಾಂ
ನಾನು ಹೇಳೋದೇನೂ ಇಲ್ಲ, ನಮ್ಮ ನೋಡೋ ಹೊತ್ತಿಗೆ ನಿಮ್ಗೆ ಗೊತ್ತು.
ಹಾಂ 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 ಹಾಂ. ಹೌದೌದೌದು. ಅಲ್ಲ, ಆದ್ರೂ ಪಾಪ ಬಂದ ತಕ್ಷಣ ಆ ಸೀನಿನ ಬಗ್ಗೆ ಹೇಳಿದ್ರಲ್ಲ, ಅದೊಂಚೂರು ಹಾಂ ಹ್ಞೂ ಹ್ಞೂ.
ಹ್ಞೂ ಹ್ಞೂ.
ಅವ್ನು ನೋಡಕ್ಕೆ ಸ್ವಲ್ಪ ನಿಮ್ಮಂಗೆ ಇದ್ದ ಅಣ್ಣ.
ತೀರೋದು ಉದ್ದಕ್ಕೂ ಇದ್ದ.
ಹಾಂ. ಅಲ್ಲ ಅಣ್ಣ, ಅವನು ಇಲ್ಲಿ ಕುಡಿಯೋಕ್ಕೆಲ್ಲ ಪಾಪ ನಮ್ಮ ಹತ್ರ ಕಾಸು ಕೇಳೋನು.
ಹ್ಞೂ, ಕೇಳೋಣ.
ನಾವು ಕೊಟ್ಬಿಟ್ಟು ನಾಷ್ಟ ಕೊಡಿಸಿದ್ರೆ ಪಾಪ ಒಳ್ಳೆ ಮನುಷ್ಯ, ಯಾವತ್ತೂ ಆ ಥರ ಬಾಯ್ಬಿಟ್ಟು ಕಾಸು ಕೇಳ್ತಿರ್ಲಿಲ್ಲ. ಹಾಂ ಹಾಂ ಹಾಂ. ಸರಿ ತಾತ, ಧನ್ಯವಾದಗಳು ನಿಮಗೆ.
ಹಾಂ.
ಒಳ್ಳೆ ಒಂದು ಈ ಕೆಲಸದ ಬಗ್ಗೆ ನಾವು ಕಮೆಂಟ್ ಮಾಡೋಷ್ಟು ದೊಡ್ಡವರಲ್ಲ, ನಿಮ್ಮ ದೊಡ್ಡ ವ್ಯಕ್ತಿಗಳು ನಾವಲ್ಲ.
ಹ್ಞೂ ಹ್ಞೂ.
ಯಾಕೆಂದರೆ ನೀವು ತುಂಬ ದೊಡ್ಡ ವ್ಯಕ್ತಿ, ನಿಮ್ಮಂಥವ್ರು ಇದ್ರೇ ಇವತ್ತಿನ
ಹಾಂ.
ಉತ್ತಿ ಮಣ್ಣಾಯ್ತು.
ಪ್ರಪಂಚ ಅವು.
ಹೌದು
ಆಯ್ತಾ? ಅದರಲ್ಲಿ ಎಲ್ಲವೂ ಗೊಬ್ಬರ ಆಯ್ತವೆ.
ಹೌದು
ಇದರಲ್ಲಿ ಏನಂದ್ರೆ ತಿಳ್ಕೊಬೇಕಾಗಿರೋದು, ಮನುಷ್ಯ ನಾವಿರೋ ತನಕ ಒಳ್ಳೇದು ಮಾಡಬೇಕು, ಆಗಲಿಲ್ಲ ಅಂದರೆ ಕೆಟ್ಟದ್ದು ಮಾಡಬಾರ್ದು
ಒಳ್ಳೆಯದು, ಅದೊಂದೇ ಬೇಕಾಗಿರೋದು, ಅದು ಒಂದೇ ಬೇಕಾಗಿರೋದು.
ಅಷ್ಟೇ.
ಹ್ಞೂ.
ಹ್ಞೂ ಹ್ಞೂ. ನೋಡಿ, ಇದೇ ವ್ಯಕ್ತಿ ಸೀನಾ ಅಂತ. ಈ ವ್ಯಕ್ತಿ ಬಗ್ಗೆನೇ ನಾನು ವಿಡಿಯೋ ಮಾಡೋಣ ಅಂತ ಹೋದೆ. ಆದರೆ ಅಚಾನಕ್ಕಾಗಿ ಅವನು ತೀರೋಗಿದ್ದಾನೆ ಅಂತ ವಿಷಯ ಗೊತ್ತಾಯಿತು. ಅದೇ ಮುಂದೆಗಡೆ ತಾತ ಏನು ಆ ವಿಡಿಯೋದಲ್ಲಿ ಹೇಳಿದ್ದಾರೆ ಅವರೇನೇ. ಈ ವ್ಯಕ್ತಿ ನನಗೆ ಸ್ಮಶಾನದಲ್ಲಿ ಅಚಾನಕ್ಕಾಗಿ ಪರಿಚಯ ಆದ. ಪರಿಚಯ ಆದಮೇಲೆ ಅವನ ತಾಯಿ ಇಲ್ಲೇ ತೀರೋಗಿದ್ದಾರೆ, ಸಮಾಧಿ ಇಲ್ಲೇ ಆಗಿದೆ, ಅವ್ರ ತಾಯಿ ಸಮಾಧಿ ಮೇಲೆ ಮಲ್ಕೊಳ್ತೀನಿ, ನಾನು ಇಲ್ಲೇ ಇರ್ತೀನಿ, ನನಗೆ ಖುಷಿ, ನಮ್ಮ ತಾಯಿ ನನ್ನ ಜೊತೆಗಿದ್ದಾರೆ ಅಂತ ಹೇಳ್ದ. ಅವನ ತಾಯಿ ಮೇಲೆ ಇಟ್ಟಿರೋಂಥ ಪ್ರೀತಿ ನೋಡಿ ನನಗೆ ಅವನ ಮೇಲೆ ಒಂದು ವಿಡಿಯೋ ಮಾಡೋಣ ಅಂತ ಇವತ್ತು ಹೋದೆ. ಹೋದಾಗ ಅವ್ನು ಸಡನ್ನಾಗಿ ನನಗೆ ಇಲ್ಲ ಅನ್ನೋದೊಂದು ಮನಸ್ಸಿಗೆ ತುಂಬ ದುಃಖ ಆಯಿತು. ಹಾಗೇ ಒಂದು ವಿಡಿಯೋ ಮಾಡೋಣ ಅಂದ್ಬಿಟ್ಟು ಆ ತಾತ ಅವ್ರ ಹತ್ರನೇ ಕೇಳಿದೆ ಏನಾಯಿತು ಅಂತ. ಇವತ್ತು ಈ ವಿಷಯ ತಿಳಿದು ತುಂಬ ಮನಸ್ಸಿಗೆ ಬೇಜಾರಾಯಿತು. ನಾವು ಕೆಲವೊಬ್ಬ ವ್ಯಕ್ತಿಗಳನ್ನ ನಾವು ಅವ್ರ ಬಗ್ಗೆ ಏನೋ ತಿಳ್ಕೊಳಕ್ಕೆ ಹೋಗ್ತೀವಿ, ಆದರೆ ಆ ನಿಗೂಢ ಏನು ಅನ್ನೋದೇ ಗೊತ್ತಾಗೋದಿಲ್ಲ.